ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ತುಂಬ ದಿನಗಳ ನಂತರ ಈ ಯಡೂರಿನ ವೀರಭದ್ರ ಸ್ವಾಮಿ ದೇವಸ್ಥಾನವನ್ನು ತೊಗೊಂಡು ಬಂದಿದ್ದೀನಿ. ಕೃಷ್ಣಾ ನದಿ ಮೇಲೆ ಹೋಗ್ತಾ ಇದ್ದೀವಿ. ಸುಂದರ ಹಸಿರಿನ ಪ್ರಕೃತಿಯ ಮಧ್ಯೆ ವಿರಾಜಮಾನನಾಗಿದ್ದಾನೆ ಶ್ರೀ ವೀರಭದ್ರ. ಈ ನದಿ ದಾಟ್ಕೊಂಡು ಹೋದರೆ ನದಿ ಪಕ್ಕದಲ್ಲಿದೆ, ತುಂಬ ದೂರ ಇಲ್ಲ. ನದಿಯಲ್ಲಿ ಸ್ನಾನ ಕೂಡ ಮಾಡ್ಬೋದು, ದೇವಸ್ಥಾನದಿಂದ ತುಂಬ ಹತ್ತಿರದಲ್ಲಿದೆ.
ಹ್ಞೂ, ಮೊನ್ನೆ ಆತಲ್ರಿ.
ಕೃಷ್ಣಾ ನದಿಗೆ ನೀರು ತುಂಬ ಬಂದಾಗ 2019ರಲ್ಲಿ ಕೃಷ್ಣಾ ನದಿ ಪ್ರವಾಹದಿಂದಾಗಿ ಈ ದೇವಾಲಯ 15 ದಿನಗಳ ಕಾಲ ನೀರಿನಲ್ಲಿ ಮುಳುಗಿತ್ತು ಅಂತ ಹೇಳ್ತಾರೆ. ಮತ್ತು 2020 ಆವಾಗ ಕೋವಿಡ್ ಟೈಮಲ್ಲೂ ಕೂಡ ತುಂಬ ಸ್ಟ್ರಿಕ್ಟಾಗಿ ಇಲ್ಲಿ ಇದನ್ನು ತೊಗೊಂಡಿದ್ರಂತೆ ಆ್ಯಕ್ಷನ್ನು. ನೋಡಿ, ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಇದು ಪಾರ್ಕಿಂಗ್ ಏರಿಯಾ, ಇಲ್ಲಿ ಕಾರ್ ಪಾರ್ಕ್ ಮಾಡಿ ಒಳಗಡೆ ಹೋಗಬೇಕು. ನಾವು ಸಾಯಂಕಾಲ ಬಂದ್ವಿ ಇಲ್ಲಿಗೆ. ಸುಂದರ ಶಾಂತ ಪರಿಸರ ಇದು. Guest house, VIP guest house ಇದು. ಇಲ್ಲಿ ಉಳ್ಕೋಬೋದು. AC room ಕೂಡ ಇದೆ. ಮುಂಚೆ ಬುಕ್ ಮಾಡ್ಬೋದು ಅಥವಾ ಅಲ್ಲಿ ಹೋದ್ಮೇಲೂ ಸಿಗುತ್ತೆ. ಇದು ಈ ರೋಡಲ್ಲಿ ಸ್ಟ್ರೈಟ್ ಹೋದರೆ ಹೊಳೆ ದಂಡೆಗೆ ಹೋಗುತ್ತೆ. ಒಂದು 2-3 ಫರ್ಲಾಂಗ್ ದೂರ ಇರ್ಬೋದು ಅಷ್ಟೇ, ತುಂಬ ದೂರ ಇಲ್ಲ. ಇದು ಮೇಲಿನ ಮಂಟಪ, ಅಂದರೆ ಇದ್ರ ಕೆಳಗಡೆ ಮುಂದೆ ವೀರಭದ್ರಂದು ಗರ್ಭಗುಡಿ ಇದೆ. ಇದು ನಾವು ಹೋದ ತಕ್ಷಣ ಎಂಟ್ರೆನ್ಸ್ ಮಂಟಪ ಇದೆ. ಸುಂದರ ಕೆತ್ತನೆ ಉಳ್ಳ ಕಂಬಗಳಿದೆ. ದೇವಸ್ಥಾನ ಇದು 9ರಿಂದ 12ನೇ ಶತಮಾನದ ಮಧ್ಯೆ ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ನೋಡಿ, ಈ ಮಂಟಪ ದಾಟಿ ಹಿಂಗೆ ಹೋದರೆ ಕೆಳಗಡೆ ಹಳ್ಳ ಥರ ಇದೆ, ಅಂದರೆ ತಗ್ಗಿದೆ. ಈ ಮೆಟ್ಲು ಇಳಿದು ಹೋದರೆ ಎದುರುಗಡೆ ಇರೋದೇ ಗರ್ಭಗುಡಿ. ನೋಡಿ, ಅಲ್ಲಿ ಎದುರುಗಡೆ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ ದೇವರು, ನೋಡಿ ಇದೆ. ನಾವು ಹೋದಾಗ ಇವಾಗ ಬುತ್ತಿ ಅಲಂಕಾರ ಮಾಡಿದರು. ಇವಾಗ ನಾವು ಹೋದಾಗ ಬೇಸಿಗೆ ಟೈಮು, ಬಿಸಿಲು ಜಾಸ್ತಿ. ಒಂದು ತಿಂಗಳ ಕಾಲ ಇಲ್ಲಿ ಬುತ್ತಿ ಅಂದರೆ ದೇವರು ತಂಪಾಗಿರಲಿ ಅಂದ್ಬಿಟ್ಟು ಈ ವಿರೂಪಾಕ್ಷನಿಗೆ, ವೀರಭದ್ರನಿಗೆ ವಿರೂಪಾಕ್ಷ ಅಂತ ಕರೀತಾರೆ. ಇಲ್ಲಿ ಬುತ್ತಿ ಅಲಂಕಾರ ಮಾಡಿದ್ದಾರೆ. ಇದು ಭದ್ರಕಾಳಿ ಅಮ್ಮನವರು. ಈ ವೀರಭದ್ರ ಸ್ವಾಮಿ ದೇವಸ್ಥಾನದ ಹಿಂದೆ ಭದ್ರಕಾಳಿ ಗುಡಿ ಇದೆ. ಇದನ್ನು ಕೂಡ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದು ಭದ್ರಕಾಳಿ ಗುಡಿ ಹೋಗೋ ಅಂದರೆ ಈ ಗರ್ಭಗುಡಿಯಿಂದ ಹಿಂದೆ ಒಳಗಡೆ ಏನು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಕಾಣಿಸುತ್ತೆ.
ಹಾಂ ಹಾಂ, ಅದೇ ಹೇಳಿದ್ದು.
ಇಲ್ಲಿ ಕಾಡದೇವರ ಮಠದ ಕಾರ್ಯಾಲಯ ಇದು. ಅಂದರೆ ಇದು ಈ ದೇವಸ್ಥಾನ ಕಾಡದೇವರ ಮಠ ಅವರ ಆಡಳಿತದಲ್ಲಿ ಇದೆ ಅಂತ ಹೇಳ್ಬೋದು. ಇದಕ್ಕೆ ಶ್ರೀ ಕ್ಷೇತ್ರ ಯಡೂರು ಅಂತ ಕರೀತಾರೆ. ಇದು ಚಿಕ್ಕೋಡಿ ತಾಲೂಕಲ್ಲಿದೆ. ಬೆಳಗಾವಿಯ ಚಿಕ್ಕೋಡಿ ತಾಲೂಕು ಸುಮಾರು ಬೆಳಗಾವಿಯಿಂದ ಸುಮಾರು ಒಂದು 94 ಕಿಲೋಮೀಟರ್ ದೂರದಲ್ಲಿದೆ. ಇದು ಕೃಷ್ಣಾ ನದಿ ದಂಡೆಯಲ್ಲಿದೆ. ನೋಡಿ, ದೇವಸ್ಥಾನದ ಪ್ರಾಂಗಣ ಇದು. ಈ ಸುತ್ತಲೂ ಈ ಥರ ಕಟ್ಟಡ ಇದೆ. ಇದು ಆಫೀಸ್ ಕಾರ್ಯಾಲಯ ಇದೆ, ಟ್ರಸ್ಟ್ದು ಆಫೀಸ್ ಕಾರ್ಯಾಲಯ ಮತ್ತು ರೂಮು. ನೋಡಿ, ಧರ್ಮಾಧಿಕಾರಿಗಳ ದರ್ಶನ ಇದೆ ಇಲ್ಲಿ, ಕಾಡದೇವರ ಮಠ ಅವರ ಧರ್ಮಾಧಿಕಾರಿ. ಮತ್ತು ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ಭದ್ರಕಾಳಮ್ಮ. ಇದು ಹೊರಗಡೆ ಎಂಟ್ರೆನ್ಸ್ ಬರಲಿಕ್ಕೆ ಹಿಂದೊಂದು ಮುಂದೊಂದು ಇದೆ, ಪಕ್ಕಕ್ಕೊಂದಿದೆ. ಈ ಪ್ರಾಂಗಣನ ತೋರಿಸ್ತಾ ಇದೆ ನಿಮಗೆ. ನೋಡಿ, ಇಲ್ಲಿ ಬಂದರೆ ಈ ಕಟಂಜನ ಇದೆಯಲ್ಲ, ಈ ಮೆಟ್ಲ ಮೇಲೆ ಒಳಗಡೆ ಹೋದರೆ ಇಲ್ಲಿ ಭದ್ರಕಾಳಿ ಅಮ್ಮನವ್ರು ಇರೋದು.
ಬಲಗಡೆ ಇರ್ಬೇಕು ನೋಡು.
ನೋಡಿ, ಇದ್ರ ಒಳಗಡೆ ಹೋದರೆ ಹಾಗೆ ನೋಡ್ಕೊಂಡು ಹೋಗೋಣ. ನೋಡಿ, ಇಲ್ಲೊಂದು
ನವರಾತ್ರಿನಲ್ಲಿ ಫೇಸ್ಬುಕ್ಕಲ್ಲಿ ಬಿಟ್ಟಿರ್ತಾರೆ.
ಲಿಂಗು ಇದೆ, ಮತ್ತು ಒಳಗಡೆ ಇಲ್ಲಿ ಹಿಂಗೆ ಒಳಗಡೆ ಬಗ್ಗಿ ಹೋಗಬೇಕು.
ಈ ಥರ ಇನ್ನೆಲ್ಲೂ ಮಾಡಲ್ರಿ ಆ ಅಲಂಕಾರ.
ಇಲ್ಲಿ ಭದ್ರಕಾಳಮ್ಮನವರಿದ್ದಾರೆ. ಇದು ಉತ್ಸವ ಮೂರ್ತಿ ವೀರಭದ್ರ ಮತ್ತು ಭದ್ರಕಾಳಮ್ಮನವ್ರದ್ದು ಜಾತ್ರಾ ಸಮಯದಲ್ಲಿ ತೆಗಿತಾರಂತೆ. ಈ ಯಡೂರು ಕ್ಷೇತ್ರ ತುಂಬ ಚೆನ್ನಾಗಿದೆ. ವೀರಭದ್ರ ಸ್ವಾಮಿಗೆ ಹೆಸರಾದಂಥ ಕ್ಷೇತ್ರ. ಈ ಭದ್ರಕಾಳಿ ಅಮ್ಮನವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಇಲ್ಲಿ. ಅವರು ಪೂಜಾರರು ಹೇಳಿದ್ರು. ಇದು ಉತ್ಸವ ಮೂರ್ತಿ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮನವ್ರದ್ದು. ಈ ದೇವಸ್ಥಾನನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಕೃಷ್ಣಾ ನದಿ ದಂಡೆಯಲ್ಲಿದೆ. ಹೆಚ್ಚಿನ ವಿವರಗಳು ಸಿಗೋದಿಲ್ಲ, ನನಗೆ ಸಿಕ್ಕಲಿಲ್ಲ, ಇಷ್ಟು ಮಾತ್ರ ಸಿಕ್ತು. ಹಾಗೆ ಏನೇನು ನೋಡಿ, ಇವಾಗ ಒರಿಜಿನಲ್ ಅಲಂಕಾರ, ಬುತ್ತಿ ಅಲಂಕಾರ ತೆಗೆದಿದ್ದಾರೆ. ಇದು ವಿರೂಪಾಕ್ಷ ಇರೋದು ಈ ಥರ ಇದೆ. ಆ ಬುತ್ತಿ ಅಲಂಕಾರ ಮಾಡಿದ್ರಲ್ಲ, ಅದನ್ನು ತೆಗೆದ್ಬಿಟ್ಟಿದ್ದಾರೆ. ಇವಾಗ ರಾತ್ರಿ ಪೂಜೆ ಮಾಡಿ ಬಾಗ್ಲಾಕ್ತಾರೆ. ಈಗ ಅದರ ಒರಿಜಿನಲ್ದು ವಿರೂಪಾಕ್ಷನ ಒರಿಜಿನಲ್ ರೂಪ ಕಾಣ್ತಾ ಇದೆ. ಈ ಥರ ಇದೆ ತಳದಲ್ಲಿ. 15 ದಿವಸ 2019ರಲ್ಲಿ ಕೃಷ್ಣಾ ನದಿ ಪ್ರವಾಹ ಬಂದಾಗ 15 ದಿವಸ ಈ ದೇವಸ್ಥಾನ ಮುಳುಗಡೆ ಆಗಿತ್ತು. ಒಳಗಡೆ ಗರ್ಭಗುಡಿ ಕೂಡ ಹಳ್ಳದಲ್ಲಿರೋದ್ರಿಂದ ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ವಿರೂಪಾಕ್ಷ ದೇವರು. ಇಲ್ಲಿ ಐತಿಹ್ಯ ಏನು ಹೇಳ್ತಾರೆ ಅಂದರೆ, ನಾನು ಕೋಪೇಶ್ವರ ಒಂದು ದೇವಸ್ಥಾನ ವಿಡಿಯೋ ಹಾಕಿದ್ದೀನಿ, ನನ್ನ ಚಾನಲ್ ನೋಡಿದವ್ರಿಗೆ ಗೊತ್ತಿರುತ್ತೆ. ಅದು ಇಲ್ಲಿಂದ ಸ್ವಲ್ಪ ದೂರದಲ್ಲಿದೆ, ಒಂದು 5-10 ಕಿಲೋಮೀಟ್ರ್ ದೂರದಲ್ಲಿದೆ. ಯಾವಾಗ
ಇವು ನಾಲ್ಕು ಗೂಳು ಕೊಡ, ಅವು ಲಿಂಗು ಅವು ನಡುವೆ ಅದಾವಲ್ಲ ಇವತ್ತಿನ ಏನು ಅವು ಲಿಂಗು ಅವು. ಆಮೇಲೆ ಹಚ್ಚುತ್ತಾರೆ ಇವನ್ನ, ಇದ್ರೊಳಗೆ ಅಗ್ನಿ ಪ್ರಜ್ವಲಿಸ್ತಾರೆ. ಅಗ್ನಿ ಪ್ರಜ್ವಲಿಸಿ ಇವನ್ನ ಹೊತ್ಕೊಂಡು ಹೋಗ್ತಾರೆ. ನಮಗೆ ಟೈಮ್ ಇದ್ದಿದ್ರೆ ನೋಡ್ಬೋದಾಗಿತ್ತು. ಅಲ್ಲ, ವಿಭೂತಿ ಅಲ್ಲವು, ವಿಭೂತಿ ಅಲ್ಲವು. ಹತ್ರ ಬಂದು ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಗೊತ್ತಾಗ್ತೈತಿ. ಬಟ್ಟೆ ಕಟ್ಟಾರ ನೋಡ್ರಿ ಒಳಗೆ,
ಇದು ವಿಭೂತಿ ಥರ ಮಾಡಿದ್ರೆ ಇದ್ರೊಳಗೆ ಏನಿರ್ತದೆ?
ಲಿಂಗು ಲಿಂಗು ಅದ್ರೊಳಗೆ ಏನೈತ್ರಿ?
ಕಟ್ಟಿಗೆ ಇರ್ತೈತ್ರಿ ಅದು.
ಏನ್ರಿ?
ಕಟ್ಟಿಗೆ ಇರ್ತೈತ್ರಿ ಅದು.
ಕಟಿಗೆ ಕಟಿಗೆ ಅದಕ್ಕೆ ಹಚ್ಚಿ ಅಗ್ನಿ ಹಚ್ತಾರಲ್ರಿ. ಬೆಳಗಾವಿಂದ ಬಂದಿರಿ? ಈಗ ವರ್ಷ ವರ್ಷ ಮಾಡ್ತೀರ ಬಂದ ಅಥವಾ ಈಗ ಬಂದಿರಿ?
ಇಲ್ರಿ, ಲಗ್ನ ಇದ್ದಾಗ ರೀ, ಮನ್ಯಾಗ ಲಗ್ನ ಇರ್ತೈತಲ್ರಿ.
ಈಗ ಲಗ್ನ ಐತಿ ಅಂತ ಇಲ್ಲಿ ಗುಗ್ಗಳ ಮಾಡತ್ತೀರಿ ಏನ್ರಿ?
ಹ್ಞೂ ಹ್ಞೂ.
ಮತ್ತು ಮನ್ಯಾಗ ಮಾಡ್ಬೇಕಲ್ರಿ?
ಮನ್ಯಾಗ ಎಲ್ಲ ಸರಿ, ಎಲ್ಲರೂ ಮೇಳಾಗಂಗಿಲ್ಲ ರೀ. ಈ ಕಡೆ ಬಂದ್ಬಿಡ್ತೀವಿ.
ಅವಾಗ ಇಲ್ಲಿ ಬಂದು ಮಾಡ್ಬೋದು.
ಮಾಡ್ಬೋದು.
ಮತ್ತು ಮಡಿಯಿಂದ ಆಗ್ಬೇಕು.
ಇಲ್ಲಿ ಬರ್ತಾರತ್ತ.
ಹ್ಞೂ ಇವ್ರ ಮದುವೆ ಏನ್ರಿ?
ಏ ಅವ್ರದಲ್ರಿ, ಅಲ್ಲಿ ಅದಾರ, ತಳಗ ಅದಾರ, ಹುಡುಗರು ಅದಾರ ಇಬ್ಬರು.
ಹೌದು, ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಡ್ರಿ ಅವರಿಗೆ.
ಇಬ್ರು ಗಂಡು ಮಕ್ಳು ಅದಾರ ನೋಡಿ.
ಆಯ್ತು, 5 4 ಮಾಡ್ಬೇಕೇನ್ರಿ ಗುಗ್ಗಳು ಕೂಡ?
ಹ್ಞೂ.
ಗೊತ್ತು ರೀ, ನಾವು ರಾಣೆಬೆನ್ನೂರವರು, ಗುಗ್ಗಳ ಮಾಡೋದು ಗೊತ್ತೈತಿ, ಬಟ್ ನಾನು ಬಂದಿಲ್ಲ ಯಾವಾಗೂ, ನೋಡಿಲ್ಲ. ನಮ್ಮ ಬೆಂಗ್ಳೂರು ಸೈಡ್ ಮಾಡೋಂಗಿಲ್ಲ, ಇದು ಗೊತ್ತಿಲ್ಲ ಅವ್ರಿಗೆ. ನನ್ನ ಬೆಂಗ್ಳೂರಿಗೆ ಕೊಟ್ಟಾರ, ಅಲ್ಲಿ ನಮ್ಮ ಮಂದಿಯವ್ರು ವೀರಭದ್ರನ, ಆದ್ರೆ ಗುಗ್ಗಳ ಮಾಡೋಂಗಿಲ್ಲ ಅಲ್ಲಿ.
ಹಾಂ, ಬೆಂಗಳೂರು ಸೈಡ್ ಇಲ್ರಿ.
ಮತ್ತು ನೀವು ಎಲ್ಲಿ ಮಾಡ್ತೀರಿ?
ನಂಗೆ ರಾಣೆಬೆನ್ನೂರು ಕಡೆ ಮಾಡ್ತಾರಲ್ಲ ಗೊತ್ತೈತ್ರಿ, ಅಂದ್ರೆ ನಮ್ಮ ತವ್ರ ಮನೆಗೆ ವೀರಭದ್ರ ಅಲ್ರಿ, ಹಿಂಗಾಗಿ ಮಾಡೋಂಗಿಲ್ಲ.
ರಾಣಿ ಮನೆ. ಹಾಂ, ಹಾಂ, ಬರೋಬ್ಬರಿ.
ಆ ಗುಗ್ಗಳು ಇದ್ದಾಗ ಮನೆಗೆ ಅಷ್ಟೇ ಮಾಡ್ಬೇಕ್ರಿ, ಎಲ್ಲ ಕಡೆ ಮಾಡಂಗಿಲ್ಲ.
ಹೌದು ಹೌದು ಹೌದು, ನೀವು ಹಿರೇ ಮಗನ ಮದುವೆ ಮಾಡ್ಬೇಕು ಹೌದಲ್ರಿ?
ಹೌದು.
ಅನ್ನೋದು ಏನಿರ್ತೈತಿ, ಮನೆ ದೇವ್ರ ಇರ್ಬತ್ ದೇವ್ರದ್ದು ಇರ್ತಾರಲ್ಲ, ಅವರಷ್ಟು ಇದು ಮಾಡ್ತಾರ.
ಹ್ಞೂ ರೀ. ಅಲ್ಲ, ಮಂದಿಯವ್ರು ಇರ್ಬೇಕು ಮತ್ತು ಹಿರೇ ಮಗನ ಮದುವೆ ಮಾಡ್ಬೇಕು.
ಹಾಂ,
ಇಲ್ರಿ, ಎಷ್ಟೋ ಮಂದಿ ಇರಲ್ರಿ, ಪ್ರತಿಯೊಬ್ಬರಿಗೂ ಮಾಡಬೇಕಾರೆ.
ಪ್ರತಿಯೊಬ್ಬರು
ಗಂಡು ಮಕ್ಳ ಮದುವೆ, ಹೆಣ್ಮಕ್ಳ ಮದುವೆಗೆ?
ಇಲ್ಲ
ಏ
ಹೆಣ್ಮಕ್ಳಿಗೆ
ಇಲ್ಲ, ಹೆಣ್ಮಕ್ಳಿಗೆ
ಹೇಳ್ರಿ, ಒಂದು ಗಂಡು ಮಕ್ಳು ಮಂದಿ
ಹೆಣ್ಮಕ್ಳಿಗೆ ಅಷ್ಟೇ,
ಗಂಡು ಮಕ್ಳಿಗೆ ರೀ 4 ಮಂದಿ ಇರಲಿ, ಇಬ್ರು ಇರಲಿ, ಅವು ಎಲ್ಲ ಗುಗ್ಗಳ ಮುಗಿಸ್ಬೇಕು.
ಹ್ಞೂ ರೀ. ಹಾಂ ಹಾಂ,
ಎಲ್ಲರದು ಗುಗ್ಗಳ ಮುಗಿಸ್ಬೇಕಾದ್ರೆ
ಮುಂದೆ
ಈಗ ನಿಮಗೆ ಮನೆ ಮಾಡೋಕೆ ಆಗಂಗಿಲ್ಲ ಅಂದ್ರೆ ಟೈಮ್ನಾಗ ಇಲ್ಲಿ ಬಂದು ಮಾಡ್ತಾರೆ.
ಇಲ್ಲಿ ಬಂದೇವು.
ಇದು ಮಾಡ್ಬೇಕ್ರಿ. ಅಂದ್ರೆ ಒಂದು ಒಬ್ಬರು ಇದ್ರಾಗ ನಾಲ್ಕು ಮಂದಿನೂ ದಾಟಿಸ್ಬೋದು ಇದ್ರ ಅಂತಂಬ್ರ ಗಡ್ಡಿ ಏನದ ಐತ್ರಲ್ಲ, ಅದ್ರ ನಾಲ್ಕು ಹುಡುಗರು ಸೇರಿಸಿ ಮುಗಿಸ್ಬೋದು.
ಹ್ಞೂ ಹ್ಞೂ ಒಂದು ಗುಗ್ಗಳ ಮಾಡಿ ಮುಗಿಸ್ಬೋದು ಇಲ್ಲಿ.
ಹ್ಞೂ, ಮತ್ತು ಹೊಳ್ಳಿ ಮಾಡ್ದಂಗೆ ರೀ ಅದು ಒಮ್ಮೆ ದಾಟಿಸ್ಬಿಡೋದು,
ಒಂದು ಗುಗ್ಗಳದಾಗ 4 ಮಂದಿ ಅಣ್ಣ ತಮ್ಮರ ಮನ್ತಾನ ಇರ್ತಾರಲ್ಲ, ಆ ಮಕ್ಕಳನ್ನ ತಗೊಂಡು ನಾವು
ಹ್ಞೂ ಮಾಡ್ಬೋದು.
ಮಾಡಿ ಮುಗಿಸ್ಬಿಡೋದು.
ಮಾಡ್ಬೋದು.
ಹ್ಞೂ ಹೌದು ಹೌದು, ಮಸ್ಟನ್ ಶೂಟ್ ಮಾಡ್ಕೊಂಡು.
ಅಣ್ಣ, ಕಸಿನ್ಗಳು, ಅಣ್ಣ ತಮ್ಮಂದಿರ ಮಕ್ಳುಗಳೆಲ್ಲರೂ.
ಹಾಂ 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 ರೈಟ್.
ಎಲ್ಲರೂ ಕೂರಿಸಿ ಮಾಡ್ಕೋಬೋದು.
ಅಂದ್ರೆ ಈಗ ಒಬ್ಬರು ಮಾಡಿ ಮತ್ತೊಬ್ಬ ಮಕ್ಳು ಮಾಡೋಕ್ಕಾಗಂಗಿಲ್ಲ, ಇರ ದಾಟ್ಸ್ಬಿಡು.
ಆಯ್ತು ರೀ, ಕರೆದಾರ ಹೋಗೋಣ್ರಿ.
ಅವ್ರನ್ನ ಮಾತಾಡ್ಸಿದ್ವಿ, ಗುಗ್ಗಳ ಮಾಡೋಕ್ಕೆ ಬಂದವ್ರನ್ನ. ಹೇಳಿದ್ರು ಏನೇನು ಅಂತ ಅದರದ್ದು ವಿಚಾರಗಳನ್ನು. ಈಗ ಇದು ದೇವಸ್ಥಾನದ ಹೊರಗಡೆ ಇರುವಂತಹ ಪರಿಸರ. ಹೊರಗಡೆ ಇದು ಇದೆ ಗರುಡಗಂಬ, ಮತ್ತು ಇದು ಈ ಕಡೆ ಪರಿಸರ, ಈ ಅಂಗಡಿಗಳು ಎಲ್ಲ ಇದೆ. ದೇವಸ್ಥಾನ ಸುತ್ತಮುತ್ತ ಎಲ್ಲ ಪೂಜಾ ಸಾಮಗ್ರಿಗಳ ಅಂಗಡಿಗಳೆಲ್ಲ ಇದೆ. ತುಂಬ ಬೆಳಗ್ಗೆ ಬೇಗ ಬಂದಿರೋದಕ್ಕೆ ಇನ್ನೂ ಓಪನ್ ಆಗಿಲ್ಲ. ಈ ಥರ ಗೋಪುರದಿಂದ ಹೊರಗಡೆ ಇದು ನೋಡ್ರಿ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಇದು. ಈ ಕಡೆಯಿಂದ ಈ ಥರ ರೋಡು, ಇನ್ನೂ ಓಪನ್ ಆಗಿಲ್ಲ ಅಂಗಡಿಗಳು. ಯಡೂರು ನೋಡಿದ್ರಲ್ವ, ನೀವು ಬೆಳಗಾವಿ ಕಡೆ ಹೋದಾಗ ಇದನ್ನು ನೋಡ್ಕೊಂಬರ್ರಿ. ಬೆಳಗಾವಿಂದ ಇದು ತುಂಬ ದೂರದಲ್ಲೇನಿಲ್ಲ, ಒಂದು 94 ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಹೋದರೆ ನೀವು ಕೋಪೇಶ್ವರ ಕೂಡ ಹತ್ತಿರ ಆಗುತ್ತೆ. ಕೋಪೇಶ್ವರ ದೇವಸ್ಥಾನ ಇದನ್ನು ಕೂಡ ನೋಡ್ಬೋದು. ಕೋಪೇಶ್ವರ ಮಹಾರಾಷ್ಟ್ರ, ಇದು ಕರ್ನಾಟಕ ಬಾರ್ಡ್ರು, ಎರಡು ಹತ್ರ ಹತ್ರನೇ ಇದೆ, ನೋಡ್ಕೊಂಬರ್ಬೋದು. ಒಂದು ಸಲ ಆ ಕಡೆ ಏನಾದರೂ ಹೋದರೆ ನೋಡ್ಕೊಂಬನ್ನಿ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಹೀಗೆ ಸಿಗ್ತೀನಿ ಸ್ನೇಹಿತರೆ. ನೋಡ್ತಾಯಿರಿ, ನನ್ನ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ದೇವರ ಆಶೀರ್ವಾದ ಎಲ್ರಿಗೂ ಇರಲಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.
ನಿಂಬೆ ಹಣ್ಣು ಕೊಡ್ರಿ, ಇಟ್ಟು ಕೊಡು ಇದೆ.
ತಗೊಳ್ಳಿ.
ಕೊಡಿ ಸ್ವಾಮಿ. ಹಾಂ
ಹೌದಾ?
ಕೊಡಿ, ಬಿಚ್ಚಾಕ್ಬಿಡ.
ಬಿಡಿ ಹೂವು ಎಲ್ಲ ಕೊಡಲ?
ಬಿಡಿ ಹೂ. ಒಂದು ನಿಮಿಷ ಹಿಡ್ಕೊಳ್ರಿ, ಅದನ್ನ ಬಂದ್ ಮಾಡ್ತಾರೆ.
ಸ್ವಲ್ಪ ಹಾಕಿ ಸಾಕು, ಅದು ತುಂಬ್ಕೊಂಬಿಡ್ತೈತಿ. ಹಾಂ, ಮಹಾದೇವ ಶಿವನೇ ಸರ್ವದೇವ.
ವೀರಭದ್ರಾಯ ನಮಃ, ಶ್ರೀ ವೀರಭದ್ರಾಯ ನಮಃ, ಶ್ರೀ ವೀರಭದ್ರಾಯ ನಮಃ, ಶ್ರೀ ವೀರಭದ್ರಾಯ ನಮಃ, ಶ್ರೀ ವೀರಭದ್ರಾಯ ನಮಃ.
ಅಂತ ಟಾವಲ್ ಅಂತ ಲುಂಗಿ ಇರ್ಬೇಕ್ರಿ ತಳಗ.
ಇತಿಹಾಸ ಏನಾದರೂ ಇದ್ದರೆ ಹೇಳ್ತೀರಾ? ಇದರದ್ದು ಉದ್ಭವ ಆಗಿದ್ದು ಹೇಗೆ ಅಂತ ಇತಿಹಾಸ ಏನಾದರೂ ಇದ್ದರೆ ಹೇಳ್ತೀರಾ? ಹೇಳ್ತೀರಾ?
ಹೇಳ್ತೀವಿ.
ಹೇಳ್ರಿ.
ಅವ್ರ ಅಪ್ಪ ಕಾರಣ, ದಕ್ಷ ಬ್ರಹ್ಮ ಕಾರಣ ಅವ್ನು ಸಂಹಾರ ಮಾಡಂತಾಳ್ರಿ. ಆ ಟೈಮ್ ವೀರಭದ್ರ ಸಿಟ್ಟು ಗೆದ್ದು ಅವ್ನು ಸಂಹಾರ ಮಾಡಿ ಆ ಟೈಮ್ ಮಗಳು ಟಗರತ್ರಿ ವೀರಭದ್ರನ ತಲೆ ಕಡ್ದು ಟಗರ್ ತಲೆ ಇಡ್ತಾವಾಗ
ಅವಾಗ ದಕ್ಷ ಬ್ರಹ್ಮನ್ ತಲೆ.
ದಕ್ಷ ಬ್ರಹ್ಮಣ ಎದ್ದಾಕೊಂಡ್ರೆ ಇದ್ದಾರೆ.
ತಗೊಳ್ಳಿ ಗುರುಗಳೇ.
ಹಾಗಂದರೆ ಶಿವಂದು ಎರಡು ಕೇಶ ಕಿತ್ತು ಹಾಕಿದಾಗ ಒಂದು ಇಲ್ಲಿ ಬಿದ್ದಿದ್ದು, ಇನ್ನೊಂದು ಕಿದ್ರಾಪುರ ಕೋಪೇಶ್ವರ
ಕಿದ್ರಾಪುರ ಕಿತ್ತು ಕಿತ್ತು ಹಾಕಿಲ್ರಿ ಅವು. ಆ ತಾಂಡವಾಡದಾಗ ಎರಡು ಉದುರ್ತಾವ್ರಿ, ಉದುರ್ತಾವೆ.
ಉದುರ್ತಾವೆ. ಓಕೆ, ಹಾಂ,
ಒಂದು ಇಲ್ಲೇ, ಒಂದಲ್ಲಿ ಕಿದ್ರಾಪುರ. ಇಲ್ಲೇ ಹಾಕೋದ್ರು ಹುಡುಗರು.
ಅಲ್ಲ, ನಿಮಗೆ ಬೇರೆ ಕೊಡಬೇಕು, ಇದು ಬೇರೆ.
ಅಲ್ಲೇ ನಂಗೆ ತೊಗೊಂಡಿಲ್ಲ ನಾನು,
ಹಾಂ,
ನೀನು ತಗೊಳ್ಳಲ್ಲ.
ಹಂಗೆ ತೊಗೊಂಡಿಲ್ಲ.
ತೊಗೊಳಲ್ವಾ ನೀವು? ಎಣ್ಣೆ ತುಪ್ಪ ಹಾಕ್ಬಿಡಿ.
ಹಾಂ, ಅಲ್ಲಿ ಒಳಗೆ ಊಟ ಬಿಡ್ತಾರೆ, ಹಾಕಿ ಬಿಡ್ತಾರೆ.
ಈಗ ದೇವಸ್ಥಾನದಿಂದ ಹೊರಗಡೆ ಬಂದು ಇಲ್ಲಿ ಗೋಶಾಲೆ ಇದೆ. ಗೋಶಾಲೆ ನೋಡಿಕೊಂಡು ಹೊಳೆ ಇದೆ, ಹೊಳೆ ನೋಡೋಕೆ ಹೋಗೋಣ. ಗೋಶಾಲೆ ಕೂಡ ತೋರಿಸ್ತೀನಿ.
ಅದ್ರ ಮುಂದೆ ಹಂಗೆ ಮುಂದೆ ಸರ್ಕೋರಿ, ನಮಸ್ಕಾರ ಮಾಡಿ ಹಂಗೆ ಮುಂದೆ ಸರ್ಕೋರಿ. ಹಾಂ,
ಲೈಟ್ ನೋಡು, ಲೈಟ್ ನೋಡು.
ಎರಡು ನಿಮಿಷ ಬರ್ರಿ. ನಡ್ರಿ, ನಮಸ್ಕಾರ ಮಾಡೋದ್ರ ಮುಂದೆ ಹಂಗೆ ಬರಬರ. ಇಲ್ಲಿ ಬೆಟ್ಟ, ಇಲ್ಲಿ ಬೆಟ್ಟ ಇದೆ.
ಸ್ವಲ್ಪ ಸ್ವಲ್ಪ.
ಈಗ ಮಂಗಳಾರತಿ ಮಾಡ್ತಾರೆ ಕೆಳಗಡೆ.
ಹಾಂ, 8 ಗಂಟೆ 8:30ಗೆ ಹೇಳಿದ್ರು.
8:30, 8:30, 8:30ರಿಂದ 9 ಗಂಟೆ.
ಹ್ಞೂ, ಇಲ್ಲಿ.
ಇಲ್ಲಿ ಮುಗೀತು ಈಗ ಮಂಗಳಾರತಿ, ನೈವೇದ್ಯ ಎಲ್ಲ ಮುಗೀತು.
ಇಲ್ಲಿ ದೇವಸ್ಥಾನದಿಂದ ಹೊರಗಡೆ ಗೋಶಾಲೆ ಇದೆ. ಆ ಗೋಶಾಲೆಯಲ್ಲಿ ಎಲ್ಲ ತಳಿಯ ಹಸು ಮತ್ತು ಎತ್ತುಗಳನ್ನು ಸಾಕಿದ್ದಾರೆ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿ ಮಾತು ಮುಗಿಸ್ತೀನಿ. ನೀವು ವಿಡಿಯೋ ನೋಡಿ, ದೇವಸ್ಥಾನ ನೋಡಿ, ಸಂತೋಷ ಪಡಿ ಮತ್ತು ಧನ್ಯವಾದಗಳು.